Viewers, welcome to SV vlog. ನಾನು ವಿನುತಾ. ಇವತ್ತಿನ ರೆಸಿಪಿ ಗೋಧಿ ನುಚ್ಚಿನ ಬಿಸಿಬೇಳೆ ಬಾತ್. ಬನ್ನಿ ಹೇಗೆ ಮಾಡೋದು ನೋಡೋಣ. ಈಗ ಇಂಗ್ರೀಡಿಯೆಂಟ್ಸ್: ಸಣ್ಣದಾಗಿ ತರಕಾರಿಗಳನ್ನು ಹಚ್ಚಿಟ್ಕೊಳ್ಳಿ, ನಿಮ್ಗೆ ಇಷ್ಟ ಆಗೋದಂಥದ್ದು. ಹಾಗೆ ಹುಣಸೆಹಣ್ಣು ರಸ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹೆಸರುಬೇಳೆ, ಬಿಸಿಬೇಳೆಬಾತ್ ಪೌಡರ್, ಓಕೆ, ಗೋಧಿ ನುಚ್ಚಿನ ರವೆ. ಈ ಬಿಸಿಬೇಳೆ ಬಾತ್ನ ನೀವು ಟ್ರೈ ಮಾಡಿದ್ರೆ ಮನೆಯಲ್ಲಿ ಮತ್ತೆ ಯಾವುದಕ್ಕೆ ಕಾರಣಕ್ಕೂ ಅಕ್ಕಿಯಲ್ಲಿ ಮಾಡುವಂಥ ಬಿಸಿಬೇಳೆ ಬಾತ್ನ ನೀವು ಮಾಡೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಬಾಣ್ಲಿಯಲ್ಲಿ ಗೋಧಿ ನುಚ್ಚಿನ ರವೆ ಮತ್ತೆ ಹೆಸರು ಬೇಳೆನ ಕೆಂಪಿಗೆ ಹುರ್ಕೊಳ್ಳಿ. ಇದು ಮಕ್ಕಳಿಗೆ ಮತ್ತೆ ವಯಸ್ಸಾದವ್ರಿಗೆ, ಡಯಟ್ ಅಲ್ಲಿರೋರ್ಗೆ, ಶುಗರ್ ಪೇಷಂಟ್ಸ್ಗೆ ಮಾಡ್ಕೊಡಿ. ರುಚಿ ತುಂಬಾ ಚೆನ್ನಾಗಿರುತ್ತೆ. ಕೇಳಿ ಕೇಳಿ ಮಾಡಿಸ್ಕೋತಾರೆ, ಮತ್ತೆ ಆರೋಗ್ಯಕ್ಕೂ ಒಳ್ಳೆಯದು. ಈಗ ಕುಕ್ಕರಲ್ಲಿ ನಾವು ಹುರಿದಿಟ್ಕೊಂಡಿರುವಂತ ಬೇಳೆ, ರವೆಯನ್ನ ಹಾಕಿ ಸಣ್ಣದಾಗಿ ಹಚ್ಚಿಟ್ಟಿಟ್ಕೊಳ್ಳೋ ತರಕಾರಿ, ನಾವಿಲ್ಲಿ ಕ್ಯಾರೆಟ್, ಬೀನ್ಸ್, ನೌಕಲ್, ಕ್ಯಾಪ್ಸಿಕಮ್ ಎಲ್ಲ ತಗೊಂಡಿದ್ದೀವಿ. ಅದಕ್ಕೆ ಈರುಳ್ಳಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಎಣ್ಣೆಯನ್ನ 2 ಸ್ಪೂನ್ ಹಾಕಿ ವಿಷಲ್ ಬೇಯಿಸ್ಕೊಳ್ಳಿ. 2 ವಿಸಿಲ್ ಆದ್ರೆ ಸಾಕು. ಎಣ್ಣೆ ಹಾಕೋದ್ರಿಂದ ಇದು ನೋಡಿ ಅಂಟಂಟಾಗಿ ಬರೋದಿಲ್ಲ. ನೋಡಿ ಈಗ ಕರೆಕ್ಟ್ ಆಗಿದೆ, ಅದಕ್ಕೋಸ್ಕರ ಎಣ್ಣೆನ ಹಾಕೋದು. ಈಗ ತರಕಾರಿ ಎಲ್ಲ ಬೆಂದಿದೆ. ಈಗ ಒಗ್ಗರಣೆ ರೆಡಿ ಮಾಡೋಣ. ಬಾಣ್ಲಿಯಲ್ಲಿ ತುಪ್ಪ ಮತ್ತೆ ಎಣ್ಣೆಯನ್ನು ಹಾಕೊಂಡು ಅದಕ್ಕೆ ಕಡಲೆ ಬೀಜ, ಗೋಡಂಬಿಯನ್ನು ಹಾಕಿ ಕೆಂಪಿಗೆ ಹುರ್ಕೊಳ್ಳಿ. ಅದಾದ್ಮೇಲೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿನ ಹಾಕಿ ಕೆಂಪಿಗೆ ಹುರಿರಿ. ಅದಾದ್ಮೇಲೆ ಅಚ್ಚ ಖಾರದ ಪುಡಿ, ಕಾಶ್ಮೀರಿ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲಾನು ಕಾಲ್ ಕಾಲ್ ಸ್ಪೂನ್ ಹಾಕಿ ಸಾಕು. ಒಂದು ಟೊಮೆಟೊ ಸಣ್ಣದಾಗಿ ಹಚ್ಚಿ ಅದನ್ನು ಹಾಕಿ ಇದೆಲ್ಲ ಚೆನ್ನಾಗಿ ಬೆಂದ್ಮೇಲೆ ನಾವು ಬೇಯಿಸಿಟ್ಕೊಂಡಿರೋ ತರಕಾರಿ ನುಚ್ಚುನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಇಲ್ಲಿ ನಿಂಬೆ ರಸ ಮತ್ತೆ ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಆಗ್ಲೇ ಉಪ್ಪನ್ನು ಹಾಕಿದೀವಿ ಬೇಯಿಸುವಾಗ, ಈಗ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. 2 ಸ್ಪೂನ್ ಆಗುವಷ್ಟು ಬಿಸಿಬೇಳೆ ಬಾತ್ ಪೌಡರ್, ಇದು ಹೋಮ್ ಮೇಡ್, ನಾವೇ ಮಾಡಿರೋದು. ಅದಾಕಿದ್ಮೇಲೆ ಕೊನೆಯದಾಗಿ ಕೊಬ್ಬರಿ ತುರಿ ಮತ್ತೆ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಗೋಧಿ ನುಚ್ಚಿನ ಬಿಸಿಬೇಳೆ ಬಾತ್ ರೆಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂತ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ನೀವು ಮಿಸ್ ಮಾಡದೆ ವಿಡಿಯೋಸ್ನ ನೋಡ್ಬೋದು. Thank you.